ರಮೇಶ್ ಬಾಬು ತನ್ನ ಹೆಂಡತಿ ಜಯಲಕ್ಷ್ಮಮ್ಮ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ವಂಚನೆಯ ಜಮೀನು ಎಷ್ಟು ಎಕರೆ?
ಮೂರು ಎಕರೆ, ಮೂರು ಎಕರೆ.
ರಮೇಶ್ ಬಾಬು ಪಂಚಾಯಿತಿಯ ಹಣವನ್ನು ಕದ್ದು ಆತನ ಹೆಂಡತಿ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಭೂಮಿ ಎಷ್ಟು ಎಕರೆ?
ಮೂರು ಎಕರೆ, ಮೂರು ಎಕರೆ.
ದಿಗುಮಾರುಪಲ್ಲಿ ದಿಗುಮಾರುಪಲ್ಲಿಯಲ್ಲಿ ಖರೀದಿ ಮಾಡಿರ್ತಕ್ಕಂಥ ಭೂಮಿ ಎಷ್ಟು ಎಕರೆ?
ಮೂರು ಎಕರೆ, ಮೂರು ಎಕರೆ.
ರಮೇಶ್ ಬಾಬುರವರು ಕಬಳಿ ರಮೇಶ್ ಬಾಬು ಪಂಚಾಯತಿ ಹೆಸರಲ್ಲಿ ಕಬಳಿಸಿರ್ತಕ್ಕಂಥ ಹಣದೊಂದಿಗೆ ತನ್ನ ಹೆಂಡತಿ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ಖರೀದಿಸಿರ್ತಕ್ಕಂಥ ಜಮೀನು ಎಷ್ಟು ಎಕರೆ?
ಮೂರು ಎಕರೆ, ಮೂರು ಎಕರೆ.
ಅದು ಯಾರ ದುಡ್ಡು?
ನಮ್ಮ ದುಡ್ಡು.
ಅದು ಯಾರ ದುಡ್ಡು?
ಪಂಚಾಯತಿ ದುಡ್ಡು.
ಅದು ಯಾರ ದುಡ್ಡು?
ಸರ್ಕಾರ ದುಡ್ಡು.
ಕಬಳಿಸಿರ್ತಕ್ಕಂಥ ಕದೀಮ ಯಾರು?
ಸುರೇಶ್ ಬಾಬು.
ಕಬಳಿರ್ತಕ್ಕಂಥ ಕದೀಮ ಯಾರು?
ರಮೇಶ್ ಬಾಬು.
ವಡಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಕಬಳಿಸಿರ್ತಕ್ಕಂಥ ಕದೀಮ ರಮೇಶ್ ಬಾಬುರವರಿಗೆ, ವಂಚಿಸುತ್ತಿರುವ ವಂಚಕ ಪೀಡುವ ಅಭಿವೃದ್ಧಿ ಅಧಿಕಾರಿಗಳಿಗೆ, ಆತನ ದುರಂಕಾರಕ್ಕೆ, ಆತನ ಅಹಂಕಾರಕ್ಕೆ, ಕದ್ದನಪ್ಪ ಕದ್ದನು,
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ. ಪಂಚಾಯತ್ ಹಣವನ್ನ ಕದ್ದನು.
ಕಳ್ಳನಪ್ಪ ಕಳ್ಳನು,
ರಮೇಶ್ ಬಾಬು ಕಳ್ಳನು.
ಕದೀಮನಪ್ಪ ಕದೀಮ,
ರಮೇಶ್ ಬಾಬು ಕಳ್ಳನು.
ಕದ್ದಿದ್ದು ಯಾರ ದುಡ್ಡಪ್ಪ?
ಪಂಚಾಯತ್ ದುಡ್ಡನ್ನು.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆದಂತ ರಮೇಶ್ ಬಾಬುರವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ರಮೇಶ್ ಬಾಬುಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಮೇಶ್ ಬಾಬುಗೆ ಧಿಕ್ಕಾರ.
ಎಂತ ನಯವಂಚಕ ಪಿಡಿಒ ರಮೇಶ್ ಬಾಬು, ಎಂತ ನಯವಂಚಕ ಪಿಡಿಒ ರಮೇಶ್ ಬಾಬುರವರಿಗೆ ಎಂತ ಕೀಚಕ ರಮೇಶ್ ಬಾಬು ಪಿಡಿಒ ರವರಿಗೆ, ಕಬಳಿಸಿರ್ತಕ್ಕಂಥ ಕದೀಮ ರಮೇಶ್ ಬಾಬುರವರಿಗೆ, ಪಂಚಾಯತಿಯ ಹಣವನ್ನು ಅನುದಾನಗಳನ್ನು ಕಬಳಿಸಿ ತನ್ನ ಹೆಂಡತಿಯ ಹೆಸರಿನಲ್ಲಿ ಮೂರು ಎಕರೆ ಜಮೀನನ್ನು ಕದಿ ಖರೀದಿಸಿರ್ತಕ್ಕಂಥ ಕದೀಮ ರಮೇಶ್ ಬಾಬುರವರಿಗೆ, ಮಾರುಪಲ್ಲಿನ ಮೂರು ಎಕರೆ ಜಮೀನನ್ನು ಖರೀದಿಸಿದ ಕದೀಮ ರಮೇಶ್ ಬಾಬುರವರಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಏನಂತ ಹೇಳಿದ್ರೆ, ಈ ದಿನ ನಾವು ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳು ಇವತ್ತಿನ ದಿವಸ ಹಳ್ಳಿ ಗ್ರಾಮೀಣ ಭಾಗದ ಪ್ರದೇ ಗ್ರಾಮೀಣ ಭಾಗದ ಜನರಿಗೆ ಮತ್ತು ಗ್ರಾಮೀಣ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಪಂಚಾಯತ್ ರಾಜ್ ಇಲಾಖೆ ಕೋಟ್ಯಾಂತರ ರೂಪಾಯಿಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅಂಥದ್ದನ್ನು ಇವತ್ತು ಮಂಡಲ ಪಂಚಾಯತಿಗಳಿತ್ತು, ಅವಾಗ ಚೇರ್ಮನ್ರಿದ್ದರು, ಪ್ರಧಾನರಂತಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಪಂಚಾಯತಿಗಳಲ್ಲಿ ಬಹಳಷ್ಟು ಸಣ್ಣ ಪುಟ್ಟ ಒಂದು ಹಗರಣಗಳಾದರೂ ಕೂಡ ಅಂದಿನ ಒಂದು ಅಭಿವೃದ್ಧಿಗೂ ಇಂದಿನ ಒಂದು ಅಭಿವೃದ್ಧಿಗೂ ಒಂದಕ್ಕೊಂದಕ್ಕೂ ಹೋಲಿಕೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ನಾವು ತಾಳೆ ಮಾಡಿದಂಥ ಸಮಯದಲ್ಲಿ ಈಗ ನಮ್ಮನ್ನು ಯಾರು ಗ್ರಾಮೀಣ ಭಾಗದ ಪ್ರದೇಶದ ಜನರನ್ನು ಮತ್ತು ಗ್ರಾಮೀಣ ಭಾಗದ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಂದಿರತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಯಾರೂ ಇಲ್ಲ. ಈಗ ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿವಸ ಅವರ ಅಭಿವೃದ್ಧಿಗಳನ್ನು ಅವರೇ ಮಾಡ್ಕೊಳ್ತಾ ಇದ್ದಾರೆ. ಅವರ ಪಂಚಾಯಿತಿಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಅವರ ಮಕ್ಕಳಿಗೆ ಉನ್ನತ ಮಟ್ಟದ ವಿದ್ಯಾಭ್ಯಾಸಗಳನ್ನು ಕೊಡಿಸ್ತಾ ಇದ್ದಾರೆ. ಅವರ ಧರ್ಮಪತ್ನಿಗಳ ಧರ್ಮಪತ್ನಿಗಳ ಕಿವಿಗಳಲ್ಲಿ, ಅವರ ಕಲು ಕಾ ಕೈಗಳಲ್ಲಿ, ಅವರ ಕಾಲುಗಳಲ್ಲಿ, ಅವರ ಕೊರಳೆಗಳಲ್ಲಿ ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿ ಮೌಲ್ಯಗಳುಳ್ಳ ಚಿನ್ನಗಳನ್ನು, ಚಿನ್ನದ ಆಭರಣಗಳನ್ನು ಧರಿಸಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಯಾರ ತಾತನ ಮನೆ ಸೊತ್ತು? ಪಂಚಾಯತಿಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಇವರ ಅಭಿವೃದ್ಧಿ ಆಗುವಂಥ ಅನುದಾನ ಅಭಿವೃ ಅನುದಾನಗಳನ್ನು ಇವರು ಇವರ ಬ್ಯಾಂಕ್ ಖಾತೆಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ತಾ ಇದ್ದಾರೆ. ಇವರ ಮಕ್ ಮಕ್ಕಳ ಅಭಿವೃದ್ಧಿ ಖಾತೆ ಅಭಿವೃದ್ಧಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಇವರ ಮಕ್ಕಳ ಹೆಸರುಗಳಲ್ಲಿ ಠೇವಣಿಗಳು ಮಾಡಿಕೊಂಡು, ಬ್ಯಾಂಕ್ ಠೇವಣಿಗಳು ಮಾಡಿಕೊಂಡು ಅಭಿವೃದ್ಧಿಗಳಾಗ್ತಾ ಇದ್ದಾರೆ. ಆದರೆ ನಮ್ಮ ಗ್ರಾಮೀಣ ಭಾಗದ ಪ್ರದೇಶದ ಜನರನ್ನು ಏನು ಅಭಿವೃದ್ಧಿ ಪಡಿಸಿದ್ದಾರೆ ಎನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ಪಂಚಾಯತ್ ರಾಜ್ ಇಲಾಖೆಯನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಇಂಥ ಅಭಿವೃದ್ಧಿ ಅಧಿಕಾರಿಗಳಿರುವಂಥ ಸಂದರ್ಭದಲ್ಲಿ ಅದರಲ್ಲೇನು ಈ ಒಂದು ವಡಗೂರು ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ರಮೇಶ್ ಬಾಬು ಹೇಳ್ತಾನೆ, ನಾನೇನು ಯಾರೋ ಮಾಡಿದಿರ್ತಕ್ಕಂಥ ನಾನೇನು ಮಾಡಿಲ್ಲ, ನನಗೆ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸನೇ ಬೇಡ, ನಾನೆಲ್ಲ ಒಂದು ಕಡೆ ನಾನು ಅಂಗಡಿಯಲ್ಲಿ ಒಂದು ಇಟ್ಟು ಒಂದು ಟೀ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ. ಯಾರ ತಾತನ ಮನೆ ಸತ್ತೆ? ನಿಮ್ಮ ತಾತನ ಮನೆ ಸೊತ್ತ ರಮೇಶ್ ಬಾಬು? ದೀಬಿ ಬೀದಿ ದೀಪಗಳ ವೆಚ್ಚಕ್ಕೆಂದು ಲಕ್ಷಾಂತರ ರೂಪಾಯಿ ಕದ್ದಿದೀಯಾ, ನಿಮ್ಮ ತಾತನ ಮನೆ ಸೊತ್ತ? ಈಗಾಗಲೇ ನಿಮ್ಮ ಹೆಂಡತಿ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ದಿಗುಮಾರುಪಲ್ಲಿಯಲ್ಲಿ ಮೂರು ಎಕರೆ ಜಮೀನನ್ನು ಖರೀದಿ ಮಾಡಿ ಸಂಬಂಧಪಟ್ಟಂಥ ಇಲಾಖೆಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಇವತ್ತಿನ ದಿವಸ ಮೂರು ಎಕರೆ ಜಮೀನನ್ನು ಕಬಳಿಸಿದ್ದು ಯಾರ ಮಾ ತಾತನ ಮನೆ ಸೊತ್ತು ಎನ್ನುವಂಥದ್ದನ್ನು ನಾನು ನಿನ್ನನ್ನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ರಮೇಶ್ ಬಾಬುರವರೇ, ನೀನು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ಇವತ್ತಿನ ದಿವಸ ಅಲ್ಲಿ ಸರ್ವೆ ನಂಬರ್ಗಳು ಜಮೀನುಗಳಲ್ಲಿ ನೀನು ಇವತ್ತಿನ ದಿವಸ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥದ್ದಕ್ಕೆ ನೀನು ಇವತ್ತಿನ ದಿವಸ ಈ ಖಾತೆಗಳು ಮಾಡಿಕೊಟ್ಟಿದ್ಯಾ. ನಾಚಿಕೆ ಆಗಲ್ಲ ನಿನಗೆ? ನಾನು ಏನಾದರೂ ನಾನು ಪೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಂತೆ ಪೇಸ್ ಮಾಡು ನೋಡೋಣ. ನೀನು ನಿಜವಾದಂಥ ಅಧಿಕಾರಿಯಾಗಿದ್ದರೆ ನಾನು ಪೇಸ್ ಮಾಡ್ತೀನಿ ಅಂತ ಹೇಳಿದ್ಯಾ. ನಾನು ನಿನ್ನ ವಿರುದ್ಧ ನನ್ನ ಹೋರಾಟ ಒಂದಲ್ಲ, ಇದೇನು ಇದು ಇದು ಸಣ್ಣ ಹೋರಾಟ ಅಂತ ನಿನ್ನ ನೆನೆಸ್ಕೋಬೇಡ. ಈ ನೀನು ಸಣ್ಣ ಹೋರಾಟ ಅಂತ ಏನಾದರೂ ನೀನು ತಿಳ್ಕೊಂಡು ಭಾವಿಸಿದ್ದೆ ಆದಲ್ಲಿ ನನ್ನ ಹೋರಾಟವನ್ನು ಇನ್ನೂ ವಿಭಿನ್ನ ರೀತಿಯಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ನಾನು ಸಜ್ಜಾಗಿದ್ದೀನಿ. ರಮೇಶ್ ಬಾಬು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ಇದೇ ಕಾಳಸ್ಪುರ ಗ್ರಾಮ ಗ್ರಾಮದ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕಿಗೆ ಯಾವುದೇ ರೀತಿಯಾದ ಭೂ ಪರಿವರ್ತನೆ ಆಗಲಿಲ್ಲ, ಪರಿವರ್ತನೆ ಆಗದೆ ಇರ್ತಕ್ಕಂಥ ನೀನು ಲೈಸೆನ್ಸನ್ನು ಕೊಟ್ಟಿದ್ದಾರೆ. ಮತ್ತು ಡೊನಾಲ್ಡ್ ಏನಿದೆ, ಆ ಡೊನಾಲ್ಡ್ ಮ್ಯಾಕ್ ಡೊನಾಲ್ಡ್ ಹತ್ರ ಹೋಟೆಲ್ ಏನಿದೆ, ಆ ಹೋಟೆಲ್ ಒಳಗಡೆ ಅಂಗಡಿ ಮಗ ಮಳಿಗೆಗಳನ್ನು ನಿರ್ಮಾಣ ಮಾಡಿದ ಸಂದರ್ಭದಲ್ಲಿ ಆ ಅಂಗಡಿ ಮಾಲೀಕರು ಪರವಾನಗಿಗಳನ್ನು ಬೇಡಿ ಬಂದಂಥ ಸಂದರ್ಭದಲ್ಲಿ ನೀನು ಒಬ್ಬೊಬ್ಬ ಅಂಗಡಿ ಮಾಲೀಕರ ಬಳಿ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷಗಳನ್ನು ಪಡೆದು ನೀನು ಕೇವಲ ಮೂರು ಸಾವಿರ, ನಾಲ್ಕು ಸಾವಿರ ರೂಪಾಯಿಗಳ ಬಿಲ್ಲುಗಳನ್ನು ಹಾಕಿರ್ತಕ್ಕಂಥದ್ದು ನಮ್ಮ ನಮ್ಮ ಹತ್ರ ದಾಖಲೆಗಳಿದೆ. ನೀನು ಅದ್ರ ಜೊತೆಗೆ ಇಲ್ಲಿ ಕಲ್ಯಾಣ ಮಂಟಪಗಳಿಗೆ ಯಾವುದೇ ರೀತಿಯಾದ ಕನ್ಯಾ ಕಲ್ಯಾಣ ಮಂಟಪಗಳಿಗೆ ಅಂದರೆ ಕನ್ವೆನ್ಷನ್ ಹಾಲ್ಗಳಿಗೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು ಅನುಮೋದನೆ ನೀಡದೆ, ಅನುಮತಿಯನ್ನು ನೀಡದೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಇಲ್ಲದೆ, ಏನೂ ಇಲ್ಲದೆ ರತ್ನ ಈಗ ಅನೇಕ ಕಲ್ಯಾಣ ಮಂಟಪಗಳು ನಿರ್ಮಾಣ ಮಾಡಲಿಕ್ಕೆ ನೀವು ಪರವಾನಗಿಗಳನ್ನು ಕೊಟ್ಟಿದ್ದೀರಾ, ಇಟ್ಟಿಗೆ ಕಾರ್ಖಾನೆಗಳಿಗೆ ನೀವು ಪರವಾನಗಿಗಳನ್ನು ಕೊಟ್ಟಿದ್ದೀರಾ. ಮತ್ತೆ ಅದು ಸಾಲದಂತ ಹೇಳ್ಬಿಟ್ಟು ಇದೇ ಇಲ್ಲ ಮುರುಗನ್ ಇಡ್ಲಿ ಹೋಟೆಲ್ ಅನ್ನುವಂಥದ್ರಾಗ ಅವ್ರಿಗೂ ನೀವು ಪರವಾನಗಿಗಳು ಕೊಟ್ಟಿದ್ದೀರಾ. ನಾಚಿಕೆ ಆಗಲ್ಲ ನಿನಗೆ? ಸಂಭಾವನೆ ಕೊಡಲ್ಲ ನಿನಗೆ, ಪುಕ್ಸಟ್ಟಿಯಾಗಿ ಏನನ್ನ ದುಡಿತೀಯಾ? ಮತ್ತೆ ಏನಾದರೂ ಬಂದರೆ ಸಂಘಟನೆಕಾರರ ಮೇಲೆ ಆಪಾದನೆಗಳು ಮಾಡ್ತೀಯಾ? ಥೂ, ನಾಚಿಕೆ ಆಗಲ್ಲ ನಿನಗೆ? ಸಂಘಟನೆಯವ್ರ ಮೇಲೆ ನೀವು ಆಪಾದನೆಗಳು ಮಾಡೋದು, ಎಲ್ಲರೂ ಒಂದೇ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಭಾವಿಸ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಮಿಸ್ಟರ್ ರಮೇಶ್ ಬಾಬು, ನೇರವಾಗಿ ಹೇಳ್ತಾ ಇದ್ದೀನಿ, ನೀನು ಮಾಡಿರ್ತಕ್ಕಂಥ ಹಗರಣಗಳನ್ನು ಒಂದೊಂದಾಗಿ ಅಂಕಿಅಂಶಗಳ ಪ್ರಕಾರವಾಗಿ ನಾನು ಮನವಿಯಲ್ಲಿ ಕೊಟ್ಟಿದ್ದೀನಿ. ಬಾಬು ಮಾಡಿರ್ತಕ್ಕಂಥದ್ದು R Suhel Ahmed S R Rahman, ಆ ರಹಮಾನ್ ಅವರು ಎಸ್ ಆರ್ ರಹೀಂ ಅಹಮದ್ ಐದು ಲಕ್ಷ ರೂಪಾಯಿ ಪಡ್ಕೊಂಡಿದ್ದಾನೆ. ಬರೀ ಅದು ಸ ಮಾವು ತೋಪಿದೆ, ಆ ಸರ್ವೆ ನಂಬರ್ ಜಮೀನು ಅಂಥದಕ್ಕೆ ಭೂ ಪರಿವರ್ತನೆ ಆಗಿಲ್ಲ, ಅದಕ್ಕೆ ಈ ಖಾತೆಗಳು ಮಾಡಿಕೊಟ್ಟಿದ್ದಾನೆ. ಅದಕ್ಕೆ ಅದು ಒಂದು ತನಿಖೆ ಆಗಬೇಕು. ಜೊತೆಗೆ ಇಟ್ಟಿಗೆ ಕಾರ್ಖಾನೆಗೆ ತಯಾರು ಮಾಡಿ ಎರಡು ಲಕ್ಷ ರೂಪಾಯಿ ಪಡ್ಕೊಂಡಿದ್ದಾನೆ. ಅದು ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲು ಭೂ ಪರಿವರ್ತನೆ ಆಗಿರಲ್ಲ, ಸರ್ವೆ ನಂಬರ್ ಜಮೀನು, ಅದರಲ್ಲೂ ಸಹ ಐದು ಲಕ್ಷ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾರೆ. ಮುರುಗನ್ ಇಡ್ಲಿ ಹೋಟೆಲ್ ಮಾಲೀಕನ ಬಳಿ ಪರವಾನಗಿಯನ್ನು ಪಡೆಯಲು ಬಂದಂಥವನ ಬಳಿ ಲಕ್ಷಾಂತರ ರೂಪಾಯಿ ತಗೊಂಡು ಕೇವಲ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬಿಲ್ಲನ್ನು ಹಾಕಿದ್ದಾನೆ. R R R L Jalappa hospital ಪಕ್ಕದಲ್ಲಿರ್ತಕ್ಕಂಥ ಆ ಸರ್ಕಾರಿ ಖರಾಬ್ ಜಮೀನಿಗೆ ಈ ಖಾತೆಗಳನ್ನು ಮಾಡಿಕೊಟ್ಟು ಹುಡುಗೂರು ಮತ್ತು ಕಾಳೇಶ್ವರ ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರ್ತಕ್ಕಂಥ ಕನ್ವೆನ್ಷನ್ ಹಾಲ್ಗಳಿಗೆ ಯಾವುದೇ ರೀತಿಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇಲ್ಲ, ಜೊತೆಗೆ ಭೂ ಪ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಆಗಿರಲ್ಲ, ಅಂಥದಕ್ಕೂ ಕೊಟ್ಟಿದ್ದಾನೆ. ಇನ್ನೂ ಅನೇಕ ರೀತಿಯ ಮ ಹಗರಣಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಅದನ್ನು ಬಿಟ್ಬೇಡ, ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿ ಇವತ್ತಿನ ದಿವಸ ಅದೇ ಅವರು ದಿಗುಮಾರು ಬಾ ದಿಗುಮಾರುಪಲ್ಲಿಯಲ್ಲಿ ಆವತ್ತನ ಕರಿ ಆತನ ಧರ್ಮಪತ್ನಿಯ ಧರ್ಮಪತ್ನಿಯಾದಂಥ ಜಯಲಕ್ಷ್ಮಮ್ಮನ ಹೆಸರಿನಲ್ಲಿ ಖರೀ ಖರೀದಿ ಮಾಡಿರ್ತಕ್ಕಂಥ ಜಮೀನಿನಲ್ಲಿ ಮೂರು ಅಪ್ಸ್ಟೇರ್ ಅಂದರೆ ಮೂರು ಅಂತಸ್ತಿನ ಮಹಾಕಾರವಾದ ಮಹಡಿಯನ್ನು ನಿರ್ಮಾಣ ಮಾಡ್ತಿದ್ದಾನೆ ಈ P D O Ramesh Babu. ಅದು ಯಾರ ಸೊತ್ತು? ಇದೇ ಗ್ರಾಮ ಪಂಚಾಯಿತಿಯ ಹೆಸರಿನಲ್ಲಿ ನಕಲಿ ಬಿಲ್ಲುಗಳನ್ನು ಸೃಷ್ಟಿ ಮಾಡಿ ಅದಕ್ಕೆ ಬೇಕಾದಂಥ ಮೋಟರ್, ಪಂಪು, ಕೇಬಲ್ ಇತ್ಯಾದಿ ಸಾಮಗ್ರಿಗಳನ್ನು ಖರೀದಿ ಮಾಡಿ ಅದು ಸಂಬಂಧಪಟ್ಟಂಥ ಗ್ರಾಮೀಣ ಭಾಗದ ಅಂದರೆ ಈ ಭಾಗದ ಹಳ್ಳಿಗಳಿಗೆ ನಾನು ಕೊಳವೆ ಬಾವಿ ನಿರ್ಮಾಣ ಮಾಡಲಿಕ್ಕೆ ಇಷ್ಟೆಲ್ಲ ಖರೀದಿ ಮಾಡಿದ್ದೀನಿ ಅನ್ನುವಂಥದ್ದನ್ನು ನಕಲಿ ಬಿಲ್ಲುಗಳನ್ನು ಸೃಷ್ಟಿ ಮಾಡಿದ್ದಾನೆ. ಇಂಥ ನಕಲಿ ಕೋರನನ್ನು ನಾವು ಖಂಡಿಸದೆ ಸುಮ್ಮನೆ ಬಿಡಬೇಕಾ? ಇಂಥ ಅಧಿಕಾರಿಯನ್ನು ಇಲ್ಲಿಂದ ವರ್ಗಾವಣೆ ಮಾಡೋದು ಮಾತ್ರ ಸಾಲದು, ಆತನು ಮಾಡಿರ್ತಕ್ಕಂಥ ಹಗರಣಗಳನ್ನು ಪ್ರತಿಯೊಂದೂ ತನಿಖೆ ಆಗಬೇಕು.
ಅದು ಪ್ರತಿಯೊಂದನ್ನು ತನಿಖೆ ಆಗಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಆರ್ ಎಂ ಗೋಲ್ಡನ್ ಸಿಟಿಯಲ್ಲಿ ಆರ್ ಎಂ ಗೋಲ್ಡನ್ ಸಿಟಿ ಮಾಲೀಕನ ಕೈ ಜೋಡಿಸಿ ಎಷ್ಟು ಈ ಖಾತೆಗಳು ಮಾಡಿದೀಯಾ, ಅಲ್ಲಿರ್ತಕ್ಕಂಥ ಖರಾಬ್ ಜಮೀನೆಷ್ಟು, ಆ ಖರಾಬ್ ಜಮೀನಿಗೆ ನೀನು ಎಷ್ಟೊಂದು ಕದಿ ಕದ್ದಿದೀಯಾ, ಇದೆಲ್ಲನೂ ಕದ್ದಿರ್ತಕ್ಕಂಥ ಕದೀಮ ನೀನು. ನೀನೇನು ಹೇಳ್ತಾ ಇದೀಯ ನೀನು? ಏನೋ ಮಾಡ್ಕೊಂಡು ಹೋದ್ರು ಮಾಡ್ಕೊಂಡು ಹೋಗ್ಲಿ ಬಿಡಿ ಸರ್, ನಾನು ಪೇಸ್ ಮಾಡ್ತೀನಿ. ಪೇಸ್ ಮಾಡು. ನೀನು ನಿಜವಾದಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯೇ ಆಗಿದ್ದರೆ ನನ್ನ ಹೋರಾಟ, ನನ್ನ ಮನವಿಯಲ್ಲಿರ್ತಕ್ಕಂಥ ಸತ್ಯಾಂಶಗಳನ್ನು ನೀನು ಇಲ್ಲ ಅಂತೇಳಿ ಸಾಬೀತುಪಡಿಸು. ಆಗ ನಾನು ನಾನು ನಿನಗೆ ನೀನು ಏನು ಶಿಕ್ಷೆ ಕೊಟ್ಟರೆ ಅದು ಗುರಿ ಆಗ್ತೀನಿ ನಾನು. ಇಲ್ಲ ಅಂತ ಹೇಳಿದ್ರೆ ನನ್ನ ಹೋರಾಟ ಒಂದಲ್ಲ ಎರಡಲ್ಲ, ಇದು ಇದನ್ನು ಸಂಬಂಧಪಟ್ಟಂಥ ನಮ್ಮ ಇ ಒ ಬಂದರೆ ಇ ಒಗೆ ನಾವು ಮನವಿಯನ್ನು ಕೊಟ್ಟು.